ಚೂರು ರೆಡಿ ಆತೆ, ಜಾಸ್ತಿ ರೆಡಿ ಆತೆ. ದಾಯೆ ಪಂಡ ನಿಕಲ್ ಡೈಲಿ ವ್ಲಾಗ್ಸ್ ಪಾಡ್ಲೆ ಪನ್ಪರ್ ಮಾರೆ, ಪಾಡ್ನಿ. ಮ್ಯಾಚ್ ಆಪುಂಡ ಇಜ್ಜಂದ್ ಗೊತ್ತುಜ್ಜಿ.
ಕಂಪ್ಲೀಟ್ ಆಂದ ವಾಯ್ನಾತ್ ಬೇಗ ಕಂಪ್ಲೀಟ್ ಆಪುಂಡು.
ಇಂಚ ಆತುಂಡ ಅಪಗ ಯಾನ್ ವೀಡಿಯೋ ಮನ್ಪುನಗ ಇಂಚ ಇಜ್ಜಾಂಡತ ಒಂದು.
ಪ್ರತಿಷ್ಠೆ ಆಪುನೆಲ ಒಂಜಿ ಬ್ರಹ್ಮ ಕಲಶದಾನಿ ಅಂಚ.
Hi guys, good morning, welcome back to my YouTube channel. ಇನಿ ಸ್ಯಾಟರ್ಡೆ. ಇನಿ ನಾನು ಚೂರು ರೆಡಿ ಆತೆ, ಜಾಸ್ತಿ ರೆಡಿ ಆತೆ. ದಾಯೆ ಪಂಡ ಇನಿ ಎಂಕಲ್ ಬೇಲೆ ದಲ್ಪರ್ದೆ ಯಾನ್ ಪಂಡದ ಬ್ರಹ್ಮ ಕಲಶ ಉಂಡೊಂದು, ಅಂಚ ಅಡೆಗ್ ಪೋಂದುಲ್ಲ. ಅಂಚ ಚೂರು ಚೂರು ಏಪಲರ್ದು ಚೂರು ಜಾಸ್ತಿ ರೆಡಿ ಆತೀನಿ ಆತೆ. ಅಂಚ ಪೋಯರುಂಡು ಇನಿ ಮಧ್ಯಾಹ್ನ ಅಲ್ಪ ವನಸ್ ಮಾತುಂಡು, ಬ್ರಹ್ಮ ಕಲಶ ಆತ. ಅಂಚ ಏರೆಗ್ ಮತ್ತ ಬರಿಯೆ ಬತ್ತದಾರ್ ಕಮೆಂಟ್ ಮನ್ಪ್ಲೆ. ಅನ್ನಪೂರ್ಣೇಶ್ವರಿಗ್ ದೇವಸ್ಥಾನ BC road ಇಪ್ಪುನವು. ಮುಲ್ಪದಕ್ಲೆ ಮಾತ ಗೊತ್ತಿಪ್ಪು, ಬೇತೆ ಊರುರ್ದು ಓಲಾಂಡ್ಲ ತೂಪುನಕ್ಲೆ ಗೊತ್ತಿಪ್ಪಂದು. ಅಂಚ ಯಾನ್ ಪನ್ನಿ ದೇವಸ್ಥಾನದ ಪುದರ್. ಬೊಕ್ಕ ಆಂಡ್ ಇತ್ತೆ ಪಿದಡ್ದಿ. ಇನಿ ಚೂರು ಬೇಗ ಲಕ್ಕದೆ, ತಾರೀಕ್ ಮಾತ ಮೀದ್ ಬೊಕ್ಕ ಇತ್ತೆ ಪಿದಡ್ನಿ. ನನ್ನಲ ಒಂತೆ ಟೈಮ್ ಉಂಡು, ಬೇಲೆಗ್ ಪೊರ್ತಾತಿಜಿ. ಅಂಚ ವ್ಲಾಗ್ ಸ್ಟಾರ್ಟ್ ಮನ್ಪುಗಾನ ಆಂಡ್ ಸ್ಟಾರ್ಟ್ ಮಂತೆ ಅಂಚ ವ್ಲಾಗ್. ಬೊಕ್ಕ ಚಾ ಮಾತ ಆಂಡ ನಿಕಲ್ನ ದಾದ ತಿಂಡಿ ಕಮೆಂಟ್ ಮನ್ಪುಲೆ. ಬೊಕ್ಕ ವೀಕೆಂಡ್ ಪಂಡ ಮಾತೆರೆಗ್ಲ ಖುಷಿ ಅತ ಜಾಸ್ತಿ. ಬೇಲೆಗ್ ಪೋಪುನಕ್ಲೆಗಂತೂ ಜಾಸ್ತಿ ಖುಷಿ. ಎಲ್ಲೆ ಸಂಡೆ ಆತ. ಕೆಲದಕ್ಲೆಗ್ ಇನಿ ಮಧ್ಯಾಹ್ನ ಮುಟ್ಟ ಮಾತ ಇಪ್ಪುಂಡು ಸ್ಯಾಟರ್ಡೆ, ಕೆಲವು ಬೇಲೆದಕ್ಲೆ ಮಾತ. ಅಂಚ ಮಾತೆರೆಗ್ಲ ಖುಷಿ, ವೀಕೆಂಡ್ ಪಾರ್ಟಿ ಮಾತ ಮನ್ಪುವೆರ್ ಕೆಲವೆರ್ <laughs> ವೀಕೆಂಡ್ ಬತ್ತುಂಡ. ಎಂಕಲ್ನ ಅಂಚ ಮಾತ ದಾಲ ಇಜ್ಜಿ. ಬೊಕ್ಕ ದಾದ, ಎಲ್ಲೆ ದೂರೆಲ್ಲ ಪೋಯೆರೆ ಇಜ್ಜಿ, ದೂರೆಲ್ಲ ಒವ್ಲ ಫಂಕ್ಷನ್ ಇಜ್ಜಿ ಎಲ್ಲೆ. ತೂವೊಡು ಎಲ್ಲೆ ಟೆಂಪಲ್ಗ್ ಮಿನಿ. ಅಮ್ಮಗ್ ಬೇಲೆ ಇಜ್ಜಿಂಡ ಟೆಂಪಲ್ಗ್ ಮಿನಿ ಪೋಡೊಂದುಲ್ಲೆ. ತೂವೊಡು ದಾದ ಆಪುಂಡು ಎಲ್ಲೆ ತೂವೊಡು. ಅಮ್ಮಗ್ ಒರೊರ ಕಾಂಡೆಲ ಫೋನ್ ಬರ್ಪುಂಡು ಬೇಲೆಗ್, ಅಂಚ ಪನ್ನೆರ ಆಪುಜಿ ದಾದ ಅಂದ್. ಅಂಚ ಎನ್ನ ಚಾ ಪರ್ದಾಂಡ್, ಚಾಗೊಂದು ಪದಿಂಜಿ. ಬೊಕ್ಕ ಇನಿ ಟಿಫಿನ್ ಕೊನೊಯೆರೆ ಇಜ್ಜದ, ಯಾನ್ ಒನಸುಗು ದೇವಸ್ಥಾನಗೆ ಪೋಪೆ, ಅಂಚ ಟಿಫಿನ್ ಇಜ್ಜಿ. ಟಿಫಿನ್ಗ್ ಮೆಗ್ದಿಗೆ ಎಗ್ ಬುರ್ಜಿ ಮಂತಿತ್ತೆರ್. ನಿಕಲ್ ಡೈಲಿ ವ್ಲಾಗ್ಸ್ ಪಾಡ್ಲೆ ಪನ್ಪರ್ ಮಾರ್ರೆ, ಎನ್ನ ವೀಡಿಯೋನ್ ತೂಪುನೆ ಇಜ್ಜಾರ್. ಏತ್ 1600 ಸಮಥಿಂಗ್ ಸಬ್ಸ್ಕ್ರೈಬರ್ ಉಲ್ಲಾರ್. ತೂಪುನಿ ಕೆಲವೊಂಜಿ ವೀಡಿಯೋ ತೂಪಾರ್, ಇಜ್ಜಿ ಪನ್ಪುಜಿ ತೂಪಾರ್, ಕೆಲವೊಂಜಿ ವೀಡಿಯೋ ತೂಪುನೆ ಇಜ್ಜಾರ್. ಐಕೆ ಪನ್ನಿ, ಓಕೆನಾ? ತೂಲೆ, ನಿಕ್ಲೆಗ್ ಇಷ್ಟ ಆಂಡ ಮಾತ್ರ ಒಂಜಿ ಲೈಕ್ ಕೊರ್ಲೆ. ಲೈಕ್ ಕೊರೋಡುಂದೆ ಯಾನ್ ಪನ್ಪುಜಿ, ಆಂಡ ವೀಡಿಯೋನೊಂಜಿ ತೂಲೆ, ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಕೊರ್ಲೆ, ಇಜ್ಜಿಂಡ ಮಲ್ಲೆ ಇಜ್ಜಿ. ಬೊಕ್ಕ ಈ ಕೆಬಿ ತೋಂಟತ್ತ ಒಂದು ಯಾನ್ ವಿಟ್ಲ ಜಾತ್ರೆ ತಗೊಂಡಿನಿ ತೂವೊಲಿ. Full flower flower colourful flower. ಅಂಚ ಈ ಡ್ರೆಸ್ಸಿಗೆ ಚೂರು ಮ್ಯಾಚ್ ಆಪುಂಡು ಪಂದ್ ಪಾಡ್ನಿ. ಮ್ಯಾಚ್ ಆಪುಂಡ ಇಜ್ಜಂದ್ ಗೊತ್ತುಜ್ಜಿ. ಅಂಚ ಓಡೆಲ್ಲ ಪಾಡ್ದಿಜ್ಜನತ, ಐಕ್ ಪಾಡ್ನಿ. ಇನಿ ಚೂರು ಟೆಂಪಲ್ ಮಾತ ಪಾರುಂಡತ ಅಂಚ.
ವಿಟ್ಲ ಜಾತ್ರೆ ದಾದ ಮಾತ ದೊತ್ತೊಂದೆ ನಿಕ್ಲೆಗ್ ನನಲ ತೂಪದಿಜತ. ಅವೆ ಇಂಚ ಏಪಂಡ್ಲ ಪಿದಾಡ್ನಾಗ ಒಂಜೊಂಜಿ ಪಾಂಡ ತೋಜ್ಪವೆ. ಉಂದು ವಿಟ್ಲ ಜಾತ್ರೆ ದೊತ್ತೊಂದಿ. ನೆಕ್ಕ್ ಯಾನ್ ಏತ್ ರೂಪಾಯಿ ಕೊರ್ತೆ? 80 ರೂಪಾಯಿ ಅದನ್ನು ಕೊರ್ತೆ. ಮುಲ್ಪ ದೊಂಬು ಬರೊಂದುಂಡು ಗೈಸ್. ಅಂಚ 80 ಅಂದ್ ಅಂದ್ 80 ರುಪೀಸ್ ದನ್ನ ಕೊರ್ತೆ. ಅಂಚ ಇಂಚಿತ್ನ ಇಂಡ ದುಂಬು ಇತ್ತುಂಡು, ಅವು ಫುಲ್ ಗೋಲ್ಡನ್ ಕಲರ್, ಉಂದು ಕಲರ್ ಕಲರ್. ಓಕೆ ಗೈಸ್, ನನ ಬೇಲೆಗ್ ಪೋಪೆ. ಆಂಡ್ ತುಲೆ ಟೈಮ್ 5 ನಿಮಿಷ ಇಪ್ಪುನಿ 9 ಗಂಟೆಗೆ. ಅಂಚ ಪೋಪೆ ನನ. ನನ್ನ ನಿಕ್ಲೆಗ್ ಯಾನ್ ಟೆಂಪಲ್ ಡವ್ವೆ ವೀಡಿಯೋ ಮನ್ಪೆರ ಆಂಡ ಮನ್ಪುವೆ, ಇಜ್ಜಿಂಡ ಇಜ್ಜಿ. ಅಂಚ ನನ ಬಯ್ಯಗ್ ತಿಕ್ಕುವೆನ್. ಓಕೆನಾ? ಆತ್ನೇಟ ಟಾಟಾ, bye bye.
Much, much, much later.
Hi guys, good evening. ಯಾನಿತ್ತೆ ಬೇಲೆರ್ದು ಬತ್ತದು ಚೂರು ಇಲ್ಲದ ಮತ್ತು ಬೇಲೆ ಆಂಡ್ ನೀರು ಮನ್ಪರೆ ಇತ್ತಂಡು, ಬೊಕ್ಕ ಬಾಜನ ಚೂರು ದೆಕ್ಕೆರೆ ಇತ್ತಂಡು. ಅಂಚ ಮಂತುದು ಇತ್ತೆ ಕುಲೊಂದೆ. ಬೊಕ್ಕ ದಾದ ಪಂಡ ಇನಿ ಆ ಟೆಂಪಲ್ಗೆ ಪೋದಿತ್ತೆ ಗೈಸ್. ಯಾನ್ ಪಂದಿತ್ತೆ ನಿಕಲ್ಡ ಕೋಡೆ ಟೆಂಪಲ್ ಪೋದಿತ್ತೆ. ಬಟ್ ಎಂಕ್ ಅಲ್ಪ ವ್ಲಾಗ್ ಮನ್ಪೆರೆ ಆಯ್ಜಿ, ಪಂಡ ವೀಡಿಯೋಸ್ ಊಲ ಮನ್ಪೆರೆ ಆಯ್ಜಿ. ಯಾನ್ ಪಂಡ ಎನ್ನ ಫ್ರೆಂಡ್ಸ್ನೊಟ್ಟಿಗೆ ಪೋದಿತ್ತಿನ ಅತ. ಅಂಚ ಪೋದು ಅಲ್ಪ ದೇವೆರೆಗ್ ಪಂಡ ದೇವಸ್ಥಾನಗ್ ಪೋದು, ದೇವೆರೆನ ಪ್ರತಿಷ್ಠಾಪನೆ ಒಂಜಿ ಬ್ರಹ್ಮ ಕಲಶದಾನಿ ಅತ. ಅಂಚಾದ್ ದೇವಸ್ಥಾನಗ್ ಪೋದು ಪ್ರಸಾದ ಮಾತ ದೆತೊಂದು ಬೊಕ ವನಸುಗ್ ಪೋದು ಅಲ್ಪ ವನಸ್ ಮಾತ ಮಂತುದಾನಗ ಎಂಕ್ ಅಲ್ಪ ವೀಡಿಯೋ ಮನ್ಪೆರ್ಲ ಸರಿ ಆಯ್ಜಿ. ತುಕ ಎಲ್ಲೆ ಯಾನ್ ಮಿನಿ ಅಮ್ಮನೊಟ್ಟಿಗೆ ಮಿನಿ ಪೋಯೆಂಡ ಮುಲ್ಪ ಕೈತಲ್ಲಿಲ್ಲದ ಆಂಟಿಲ ಬರ್ಪೆರಾಂಡ ತೂವೊಡು. ಪೋಯಾಂಡ ಎಲ್ಲೆ ಯಾನ್ ವೀಡಿಯೋ ಮನ್ಪೆ. ಅಂಚ ಎಲ್ಲೆ ಯಾನ್ ವೀಡಿಯೋ ಮಂತ್ ಪಾಡ್ವೆ. ಮಂತುದೊಲಿ ವೀಡಿಯೋ, ಆಂಡ ಎಂಕ್ ಸರಿ ಆಯ್ಜಿ ಆತ್ ಮನ್ಪೆರೆ. ಅಂಚಾದ್ ಬೊಕ ಎಲ್ಲೆ ಪೋಂಡ ಮನ್ಪೆ, ಗ್ಯಾರಂಟಿ ಮನ್ಪುವೆ ವೀಡಿಯೋ. ಏರ್ ಮಾತ ಪೋಯೆರೆ ಅನ್ನಪೂರ್ಣೇಶ್ವರಿ ಟೆಂಪಲ್ಗ್ ಒಂದು ಕಮೆಂಟ್ ಮನ್ಪುಲೆ. ಮುಲ್ಪನೆ ನಿಯರ್ ಬೈ ಇತ್ತಿನಕ್ಲ್ ಪೋದಿಪ್ಪಾರ್, ಅಂಚಾದ್ ಪನ್ಯಾನ್. ಬೊಕ ದಾದ ಪಂಡ ಯಾನ್ ಈತ್ನೇಟ ನಿಕ್ಲೆಗ್ ವೀಡಿಯೋಸ್ ಪನೊಂದಿತ್ತೆ ಅತ, ಎಂಕ್ ಏರ್ಲ ಸಪೋರ್ಟ್ ಮನ್ಪುಜೆರ್, ಸಪೋರ್ಟ್ ಮನ್ಪುಜೆರ್ ಅಂದ್. ಪಂಡ ಎನ್ನ ಎದುರು ಎಂಕ್ ಏರ್ಲ ಅಂಚ ಸಪೋರ್ಟ್ ಮಂತಿಜ್ಜಾಂಡ, ಮನ್ಪು ಮನ್ಪು ಮಸ್ತ್ ಜನ ಅಂಚ ಇಜ್ಜಾಂಡ್. ಮಾತ ಒಂಥರ ಮಂತೊಂದಿತ್ತಿನಕ್ಲೆ ಜಾಸ್ತಿ. ಆಂಡ ಎಂಕಲ ಸಪೋರ್ಟ್ ಮನ್ಪುನಕ್ಲು ಉಲ್ಲೆರ್ ಎಂಕ್ ಇನಿ ಗೊತ್ತಾಂಡ್. ಮಸ್ತ್ ಸಪೋರ್ಟ್ ಮನ್ಪುನಕ್ಲು ತಿಕ್ಕಿಯೆರ್ ಎಂಕಿನಿ. ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್. ಮಲ್ಪೊಡು, ಎಡ್ಡೆ ಎಡ್ಡೆ ಆವೊಡು ನನಲ ಅಂಚ ಮಾತ ಪಂಡೆರ್. ಮಸ್ತ್ ಖುಷಿ ಆಂಡ್ ಎಂಕ್. ಐಕೆ ಉಂದು ಪಂಡ ಎಂಕ್ ಏರ್ಲ ಅಂಚ ಎದುರುಡು ಪಂದಿಜ್ಜಾಂಡ್, ಅಂಚ ಆಪುಂಡು ಇಂಚ ಆಪುಂಡು ಎಡ್ಡೆ ಆಪುಂಡು ಮನ್ಪು ನನಲ ದುಂಪೊಡು ಅಂಚ ಮಾತ ಎಂಕ್ ಏರ್ಲ ಪಂದಿಜ್ಜಾಂಡ್. ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಂತಿ ಬೊಕ್ಕ ಫಸ್ಟ್ ಟೈಮ್ ಇಂಚ ಎಂಕ್ ಪನ್ನಿ ಮಸ್ತ್ ಜನ ಖುಷಿ ಆಂಡ್ ಎಂಕ್. ಬೊಕ್ಕ ದಾದ ಪಂಡ ಎನ್ನ ಸಬ್ಸ್ಕ್ರೈಬರ್ನಕುಲು ರಡ್ಡ್ ಜನ ಎಂಕ್ ಕಮೆಂಟ್ ಮಂತಿತ್ತಾರೆ, ಇರೆನ್ ತೂಯ ಜಸ್ಟ್ ಮಿಸ್ ಆಯರ್, ಇರೆನ್ ತೂಯ ಜಸ್ಟ್ ಮಿಸ್ ಆಯರ್ ಅಂತ.
ತೂಂಡ ಬತ್ತುದು ಪಾತೆರ್ಲೆ, ಈರ್ನ ವ್ಲಾಗ್ ತೂವೊಂದುಲ್ಲ ಅಂದ್ ಮಾತ ಪನ್ಲೆ. ಅಪಗ ಎಂಕ್ ಖುಷಿ ಆಪುಂಡು. ಎನ್ನ ಸಬ್ಸ್ಕ್ರೈಬರ್ ಅಂದ್ ಗೊತ್ತಾಪುಂಡು ನಿಕಲ್ ಎಂಕ್. ಬೊಕ ಎಲ್ಲೆ ಸಂಡೆ ಆತ, ಈ ಸಂಡೆ ಸ್ಪೆಷಲ್ ದಾದ, ಏರೆಗ್ ಮಾತ ದೂರ ಮಾತ ಪೋಯೆರೆ ಉಂಡು. ಉಂದು ಇತ್ತೆ ಯಾನ್ ಸ್ಯಾಟರ್ಡೆ ವ್ಲಾಗ್ ಮಂತೊಂದಿಪ್ಪುನು. ನಿಕ್ಲೆಗ್ ಉಂದು ಸಂಡೆ ಬರು ಇಜ್ಜಿಂಡ ಮಂಡೇಲ ಈ ವಿಡಿಯೋ ಬರಿಯರೆ ಚಾನ್ಸ್ ಉಂಡು, ಪಂಡ್ರೆ ಆಪುಜಿ. ಅಂಚ ಸಂಡೆ ಮಾತೆರ್ಲ ದಾದ ಮಲ್ತಾರ್ ಸ್ಪೆಷಲ್ ಇಲ್ಲಡ್ ಅಡಿಗೆ ಮಾತ, ಬೊಕ ದೂರ ಮಾತ ಪೋಯೆರ್ ಫಂಕ್ಷನ್ ಇತ್ತಂಡ ಕಮೆಂಟ್ ಮನ್ಪುಲೆ. ನಿಕಲ್ನ ಸಂಡೇನ ನಿಕ್ಲ್ ಎಂಚ ಹೆಚ್ಚಿನಕುಲು ಮೊಬೈಲ್ ಒತ್ತೊಂದೇ ಇಪ್ಪುವೆರ್. ಸಂಡೆ ದಾನಿ ಇಲ್ಲಲ್ ಇತ್ತುಂಡ ಮೊಬೈಲ್ ಒತ್ತೊಂದೇ ದಿನ ಪೋಪುಂಡು. ಕೆಲವುದಕುಲು ಟ್ರಾವೆಲ್ ಮನ್ಪುವರ್ ಸಂಡೆ ದಾನಿ, ಓಡಾಂಡಲ ಪಿದಯಿ ಪೋಪರ್ ಅಂಚ ಮಾತ. ಕೆಲವುದಕುಲು ವೀಕೆಂಡ್ ಪಾರ್ಟಿ ಮಾತ ಇಪ್ಪುಂಡತ, ಅಂಚ ಪಾರ್ಟಿ ಮಂತೊಂದಿಪ್ಪುವರ್. ಅಂಚ ಏರ್ ಮಾತ ಎಂಚ ನಿಕಲ್ನ ದಿನನ್ ದಿನ ಪೋಪುಲಕ ಮನ್ಪುವರ್, ದಾದ ಮನ್ಪುವರ್ ಪನ್ಲೆ. ಬೊಕ ಎಂಕಲ್ನಲ್ಪ ಹನುಮಂತನ ಮಂದಿರ ಆವೊಂದುಂಡು ಪಂದಿತ್ತೆ ನಿಕ್ಲೆಡ. ಅವು ಇತ್ತೆ ಕಂಪ್ಲೀಟ್ ಆವೊಂದು, ಅವು ಆಯ್ನಾತ್ ಬೇಗಡ್ ಕಂಪ್ಲೀಟ್ ಆಪುಂಡು. ಮಿತ್ತ್ ಮಾತ ವರ್ಕ್ ಆತುಂಡು ಕೆಲವು. ಯಾನ್ ತೋಜ್ಪಾವೆ ನಿಕ್ಲೆಗ್ ಎಂಚ ಆತುಂಡು ಇಡೆಗ್ ತೋಜುಂಡು.
ಇತ್ತೆ ಇಂಚ ಆತುಂಡು. ಅಪಗ ಯಾನ್ ವೀಡಿಯೋ ಮನ್ಪುನಗ ಇಂಚ ಇಜ್ಜಾಂಡತ. ಉಂದು ಆಯ್ನಾತ್ ಬೇಗಡ್ ಕಂಪ್ಲೀಟ್ ಆಪುಂಡುಗೆ. ಅಂಚ ಕಂಪ್ಲೀಟ್ ಆಂಡ ಬೊಕ ಒಂಜಿ ಗಮ್ಮತ್ ಉಂಡು ಮುಲ್ಪ. ಎಂಕ್ಲೆನ ಇಲ್ಲದ ತಿರ್ತೆ ತೂವೊಲಿ. ಉಂದು ಎಂಕ್ಲೆನ ಸ್ಲ್ಯಾಪ್ ಆಂಡ ಅವುಲೆ ಅವು.
ಓಕೆ ಗೈಸ್, ಇನಿತ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಪಂಡ ಉಂದು ಉಂದು ನೆಕ್ಸ್ಟ್ ಎಲ್ಲೆದ ವ್ಲಾಗ್ ಕಂಟಿನ್ಯೂ ಆಪುಂಡು. ಇನಿ ಎಂಕ್ ಜಾಸ್ತಿ ವ್ಲಾಗ್ ನನ ಯಾನ್ ಎಂಚಿನ ಏನ್ ಮನ್ಪುನಿ ಮುಲ್ಪ ವ್ಲಾಗ್. ಅಂಚಾದ್ ಉಂದೆನ್ ಎಲ್ಲೆಗ್ ಯಾನ್ ಕಂಟಿನ್ಯೂ ಮಂತೊಂದುಲ್ಲೆ. ಎಲ್ಲೆ ತಿಕ್ಕುಗ ಆತ್ನೆ. ಟಾಟಾ, bye bye.